ನಮಸ್ಕಾರ, ನಾನು ಈ ವಿಡಿಯೋದಲ್ಲಿ I C I C ಬ್ಯಾಂಕ್ನ ಹೋಮ್ ಲೋನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ರಿವ್ಯೂ ಮಾಡಲಿಕ್ಕಿದ್ದೇನೆ. ಈ ವಿಡಿಯೋ ಎಂಡ್ ಆಗ್ತಾ ಇದ್ದಾಗೆ ನೀವು I C I C ಬ್ಯಾಂಕಲ್ಲಿ ಹೋಮ್ ಲೋನ್ ಅಪ್ಲೈ ಮಾಡ್ಬೋದಾ ಬೇಡವಾ ಅನ್ನೋದನ್ನು ಡಿಸೈಡ್ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾನು ಹೋಮ್ ಲೋನ್ ಎಲಿಜಿಬಿಲಿಟಿ ಏನು, ರೇಟ್ ಆಫ್ ಇಂಟ್ರೆಸ್ಟ್ ಏನು ಚಾರ್ಜ್ ಮಾಡ್ತಾ ಇದ್ದಾರೆ, ಏನೆಲ್ಲ ಡಾಕ್ಯುಮೆಂಟ್ಸ್ ನೀವು ಕೊಡಬೇಕಾಗುತ್ತೆ, ಮತ್ತು ನನ್ನ ಒಪಿನಿಯನ್ ನೀವು ಈ I C I C bank home loan ತಗೊಳ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಡಿಸ್ಕಸ್ ಮಾಡಲಿಕ್ಕಿದ್ದೇನೆ. ಹಾಗಾದರೆ ತಡ ಮಾಡದೆ ಸ್ಟಾರ್ಟ್ ಮಾಡುವ. ಫಸ್ಟ್ ಥಿಂಗ್ is first, ನಾವು ಹೋಮ್ ಲೋನ್ ಎಲಿಜಿಬಿಲಿಟಿ ಏನಂತ ನೋಡ್ಕೊಂಡು ಬರುವ. ಈ I C I C bank home ಲೋನ್ಗೆ apply ಮಾಡಬೇಕಾದ್ರೆ ನಿಮಗೆ ಮಿನಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ಕಮ್ ಇರಬೇಕು. ಬೀಟ್ ಸ್ಯಾಲ್ರಿ ಸ್ಯಾಲ್ರಿ ಆಗಿರ್ಬೋದು ಅಥವಾ ಅದರ್ then salary ಆಗಿರ್ಬೋದು, ಮಂತ್ಲಿ ಇನ್ಕಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಇರಲೇಬೇಕಾಗುತ್ತೆ. ಮತ್ತು ಈ ಹೋಮ್ ಲೋನ್ ಅಪ್ಲೈ ಮಾಡುವಾಗ ನಿಮ್ಮ ಏಜ್ ಏನಿದೆ ಅದು ಇಪ್ಪತ್ತೊಂದು ವರ್ಷ ಆಗಿರಬೇಕು. Maximum age seventy years maximum age seventy years ಇದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಥಿಂಕ್ ಮಾಡಿ, ನಿಮ್ಮ ಏಜ್ ಈಗ ನಲವತ್ತ ಐದು ವರ್ಷ ಆಗಿದೆ ಅಂತೇಳಿ ತಿಳ್ಕೊಳ್ಳುವ. ಮ್ಯಾಕ್ಸಿಮಮ್ ಏಜ್ ಸೆವೆಂಟಿ ಇಯರ್ಸ್ ಅಂದಾಗ ಇಲ್ಲಿ ಏನಾಗುತ್ತೆ, ಬ್ಯಾಂಕ್ ಏನು ಹೇಳುತ್ತೆ, ಅಪ್ ಟು ಎಪ್ಪತ್ತು ವರ್ಷದ ತನಕ ನೀವು ಹೋಮ್ ಲೋನ್ ಕಟ್ಬೋದು ಅಂತ. ಅಲ್ಲಿ ನಲವತ್ತೈದು ವರ್ಷ ನಿಮ್ಗೆ ಆಲ್ರೆಡಿ ಆಗಿರೋದ್ರಿಂದ ಇಪ್ಪತ್ತ ಐದು ವರ್ಷ ಟರ್ಮ್ ನಿಮಗೆ ಕೊಡ್ತಾರೆ. ಮ್ಯಾಕ್ಸಿಮಮ್ ಟರ್ಮ್ ಇಪ್ಪತ್ತೈದು ವರ್ಷ ಕೊಡ್ಬೋದು. ಈ ಒಂದು ಲೋನ್ ಅಪ್ ಟು ಮೂವತ್ತು ವರ್ಷ ಇದ್ದರೂ ಕೂಡ ಮ್ಯಾಕ್ಸಿಮಮ್ ಎಪ್ಪತ್ತು ವರ್ಷ ಆಗಿರೋದ್ರಿಂದ ಅಲ್ಲಿ ಟರ್ಮ್ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಲೋನ್ ಅಮೌಂಟ್ ಏನಿದೆ ಅದು no cap, depending upon your eligibility. ನಿಮ್ಮ ಇನ್ಕಮ್ ಮೇಲೆ, ಇನ್ಕಮ್ ಜಾಸ್ತಿ ಇದ್ದಾಗಲೂ ನಿಮ್ಮ ಲೋನ್ ಅಮೌಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಇನ್ಕಮ್ ಮೇಲೆ ನಿಮಗೆ ಎಷ್ಟು ಹೋಮ್ ಲೋನ್ ಸಿಗುತ್ತಂತ ನೋಡುವ, ಆಯಿತಾ. ಇಲ್ಲಿ ಗ್ರಾಸ್ ಮಂತ್ಲಿ ಇನ್ಕಮ್ ಅಂತ ಇದೆ. ಇದನ್ನು ನೀವು ನಿಮ್ಮ ಇನ್ಕಮ್, ನಿಮ್ಮ ಸ್ಪೌಸ್ ಇನ್ಕಮ್ ಮತ್ತು ನಿಮ್ಮ ತಂದೆ ತಾಯಿ ಯಾರಾದರೂ ಹೋಮ್ ಲೋನಿಗೆ ಬರ್ತಾ ಇದ್ದರೆ ಅವರ ಟೋಟಲ್ ಇನ್ಕಮನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಫಾರ್ the time being ನಿಮ್ಮ ಟೋಟಲ್ ಹೌಸ್ ಹೋಲ್ಡ್ ಇನ್ಕಮ್ ಐವತ್ತು ಸಾವಿರ ರೂಪಾಯಿ ಇದೆ ಅಂತೇಳಿ ನಾನು ಥಿಂಕ್ ಮಾಡಿದ್ದೇನೆ. ಓಕೆ, ಮತ್ತು other E M Is, other E M ಐನ ನೀವು ನಿಮ್ಮ ಸಿಬಿಲಲ್ಲಿ ಏನೆಲ್ಲ ಲೋನ್ ಇದೆ ಮತ್ತು ನಿಮ್ಮ ಪರ್ಸ್ನಲ್ ಲೋನ್ ಅಥವಾ ಯಾವುದೇ ಲೋನ್ ಆಗಿರಲಿ, ನೀವು ಮಂತ್ಲಿ ಏನು ಇ ಎಮ್ ಐ ಕಟ್ತಿದ್ದೀರಾ ಅದನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. This is very important. ಯಾಕಂತ ಹೇಳಿದ್ರೆ ನೀವು ಈಗ ಇಲ್ಲಿ ಹೇಳಲಿಲ್ಲ ಅಂತ ಹೇಳಿದ್ರು ಬ್ಯಾಂಕಲ್ಲಿ ಸಿಬಿಲ್ ರಿಪೋರ್ಟ್ ತೆಗೆದೇ ತೆಗಿತಾರೆ, ಅದರಲ್ಲಿ ಇದ್ದೇ ಇರುತ್ತೆ ಯಾವೆಲ್ಲ ನೀವು ಕಟ್ತಾ ಇದ್ದೀರ ಅಂತೇಳಿ. ಪ್ಲಸ್ ಇದು ನಿಮ್ಮ ಇನ್ಕಮ್, ನಿಮ್ಮ ಇ ಎಮ್ ಐ ಮಾತ್ರ ಅಲ್ಲ, ನೀವು ಯಾರನ್ನೆಲ್ಲ ಲೋನಿಗೆ ಕೋಪ್ಲಿಕೆಂಟ್ ಆಗಿ ತಗೊಳ್ತಾ ಇದ್ದೀರಾ ಎಲ್ಲರ ಲೋನ್ ಇ ಎಮ್ ಐನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ನಾನು ಫಾರ್ the calculation purpose ನೀವೊಂದು ಪರ್ಸ್ನಲ್ ಲೋನ್ ಇದೆ ಐದು ಸಾವಿರ ರೂಪಾಯಿ ಇದೆ ಅಂತೇಳಿ ತಿಳ್ಕೊಂಡು ಇಲ್ಲಿ ಹಾಕ್ತಾ ಇದ್ದೇನೆ. ಮತ್ತು rate of interest nine point two five ಹಾಕಿದ್ದೇನೆ. I C C ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೇನೆ ನೆಕ್ಸ್ಟ್ ಸೆಕ್ಷನಲ್ಲಿ. ಆದರೆ I C I C ಬ್ಯಾಂಕಲ್ಲಿ ಜನರಲಿ ನೈನ್ ಪಾಯಿಂಟ್ ಜಾಸ್ತಿ ಜನರಿಗೆ ಬರ್ತಾ ಇರೋದು nine point two five percentage. Loan tenure ಮೂವತ್ತು ವರ್ಷ ತಗೊಂಡ್ರೆ ನೋಡಿ ನಿಮ್ಮ ಇನ್ಕಮ್ ಮೇಲೆ ನಿಮಗೆ ಮೂವತ್ತೆರಡು ಲಕ್ಷ ನಲವತ್ತ್ಮೂರು ಸಾವಿರ ಸಿಗುತ್ತೆ. ಅದೇ ನಿಮ್ಮ ಹೌಸ್ ಹೋಲ್ಡ್ ಇನ್ಕಮ್ ಎಪ್ಪತ್ತೈದು ಸಾವಿರ ರೂಪಾಯಿ ಇದ್ದರೆ ನಿಮಗೆ ಐವತ್ತು ಲಕ್ಷ ತನಕ ಲೋನ್ ಸಿಗುತ್ತೆ. ಅದೇ ನಿಮ್ಮ ಇನ್ಕಮ್, ಎಲ್ಲರ ಇನ್ಕಮ್ ಸೇರಿ ಮೂವತ್ತು ಸಾವಿರ ರೂಪಾಯಿ ಇದೆ ಅಂತೇಳಿ ತಿಳ್ಕೊಳ್ಳುವ, ಆಯಿತಾ? ಆವಾಗ ಹದಿಮೂರು ಲಕ್ಷ ಮ್ಯಾಕ್ಸಿಮಮ್ ಸಿಗುತ್ತೆ. ಮತ್ತೊಂದು ಕಾಮನ್ಲಿ ಒಂದು ಮಿಸ್ಟೇಕ್ ಮಾಡ್ಕೊಳ್ಬೇಡಿ, ಏನಪ್ಪ ಅಂತ ಹೇಳಿದ್ರೆ ಟರ್ಮ್. ಯಾವತ್ತು ಲೋನ್ ನಿಮ್ಮ ಇನ್ಕಮ್ ಕಡಿಮೆ ಇದ್ದಾಗ ಟರ್ಮ್ ಜಾಸ್ತಿ ತಗೊಳ್ಳೋದು ಒಳ್ಳೆಯದು. ಯಾಕಂತ ಹೇಳಿದರೆ ಅಲ್ಲಿ ನಿಮಗೆ ಇ ಎಮ್ ಐ ಕಡಿಮೆ ಬರ್ತಾ ಹೋಗುತ್ತೆ. ಸೊ ಕ ಇ ಎಮ್ ಐ ಕಡಿಮೆ ಬಂದಾಗ ಲೋನ್ ಎಲಿಜಿಬಿಲಿಟಿ ಜಾಸ್ತಿ ಬರುತ್ತೆ. The most important section ಏನಪ್ಪ ಅಂತ ಹೇಳಿದ್ರೆ home loan interest rates. Okay, ಇಲ್ಲಿ I C I C ಬ್ಯಾಂಕ್ನವರು ಮೂರು ಥರದ ಇಂಟ್ರೆಸ್ಟ್ ರೇಟನ್ನು ಆಫರ್ ಮಾಡ್ತಿದ್ದಾರೆ. ಒಂದು ವೆರಿ ವೆರಿ ಸ್ಪೆಷಲ್ ರೇಟ್, ಇದು ಪ್ರೀ ಅಪ್ರೂವ್ಡ್ ಲೋನ್ಸ್ ಇರುತ್ತಲ್ಲ ಅವರಿಗೆ. ಎರಡನೇದು ಸಿಬಿಲ್ ಸ್ಕೋರ್ ಯಾರ್ದೆಲ್ಲ ಸೆವೆನ್ ಹಂಡ್ರೆಡ್ಗಿಂತ ಜಾಸ್ತಿ ಇದೆ ಅವರಿಗೆಲ್ಲ ಸ್ಪೆಷಲ್ ರೇಟ್ ಆಫರ್ ಮಾಡ್ತಾ ಇದ್ದಾರೆ. ಮೂರನೇ ಸೆಕ್ಷನ್ ಸ್ಟ್ಯಾಂಡರ್ಡ್ ರೇಟ್. ನಾವು ಈ ಮೂರನ್ನ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಮೊದಲು home loan interest rate for pre approved customers ಅಂತ ಹೇಳಿದ್ರೆ, I C I C ಬ್ಯಾಂಕ್ನಲ್ಲಿ ಆಲ್ರೆಡಿ ಕಸ್ಟಮರ್ ಆಗಿ ಅವರು ಕ್ರೆಡಿಟ್ ಕಾರ್ಡ್ಸ್ ಅಥವಾ ಕಾರ್ ಲೋನ್, ಪರ್ಸ್ನಲ್ ಲೋನ್, ಯಾವುದೇ ಥರದ ಲೋನ್ ಆಲ್ರೆಡಿ ತಗೊಂಡಿದ್ದು ಅದನ್ನು ಕ್ಲಿಯರಾಗಿ ಕಟ್ಟಿದಿದ್ರೆ ಈ ರೇಟ್ ಏನಿದೆ, these rates are tailored to reward loyalty and financial stability. Means ನೀವು ಇನ್ಕಮ್ ಇ ಎಮ್ ಐನ ಸರಿಯಾಗಿ ಕಟ್ತಾ ಇದ್ದೇನೆ ಅಂತ ಹೇಳಿದ್ರೆ ನಿಮ್ಮ ಇನ್ಕಮ್ ಸ್ಟೆಬಿಲಿಟಿ ಚೆನ್ನಾಗಿದೆ, ಪ್ಲಸ್ ಲಾಯಲ್ಟಿ ಅಂದರೆ ಟೈಮ್ಲಿ ಕಟ್ತಾ ಇರೋಗೋಸ್ಕರ I C I C bank special ರೇಟನ್ನು announce ಮಾಡಿದೆ. ಅದು ಏಯ್ಟ್ ಪಾಯಿಂಟ್ ಸೆವೆನ್ ಫೈವ್. ಇದು ಸ್ಯಾಲ್ರಿ ಆಗಿರ್ಬೋದು, ನಾನ್ ಸ್ಯಾಲರಿಡ್ ಆಗಿರ್ಬೋದು, ಪ್ರೀ ಅಪ್ರೂವ್ಡ್ ಅಪ್ರೂವ್ಡ್ ಆಗಿದ್ರೆ ಏಯ್ಟ್ ಪಾಯಿಂಟ್ ಸೆವೆನ್ ಫೈವ್ ಸಿಗುತ್ತೆ. Second category special home loan rates. ಅದೇನಪ್ಪ ಅಂತ ಹೇಳಿದ್ರೆ ನಿಮ್ಮ ಸಿಬಿಲ್ ಏಯ್ಟ್ ಹಂಡ್ರೆಡ್ಗಿಂತ ಜಾಸ್ತಿ ಇದ್ದರೆ, ಎಂಟುನೂರಕ್ಕಿಂತ ಜಾಸ್ತಿ ಇದ್ದರೆ, ಸ್ಯಾಲ್ರಿಡ್ ಆದರೆ, ಸ್ಯಾಲ್ರಿಡ್ ಸೆಲ್ಫ್ ಎಂಪ್ಲಾಯ್ಡ್ ಇಬ್ಬರಿಗೂ ನೈನ್ ಪರ್ಸೆಂಟೇಜ್ ಆಫರ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏಳ್ನೂರ ಐವತ್ತರಿಂದ ಎಂಟುನೂರು ತನಕ ಸ್ಕೋರ್ ಇದ್ದರೆ, ಸ್ಯಾಲ್ರಿ ಕ್ಲಾಸ್ ಆದರೆ nine percentage, other than salary nine point ten percent. Okay, ಇದಿಷ್ಟು ಸ್ಪೆಷಲ್ ರೇಟ್. ಆದರೆ ಕಾಮನ್ ರೇಟ್ ಆಫ್ ಇಂಟ್ರೆಸ್ಟ್ ಏನಪ್ಪ ಅಂತ ಹೇಳಿದರೆ, ಮೂವತ್ತೈದು ಲಕ್ಷದ ಅಪ್ ಟು ಮೂವತ್ತೈದು ಲಕ್ಷ ನೀವು ಲೋನ್ ತಗೊಳ್ತಾ ಇದ್ದರೆ, ಸ್ಯಾಲ್ರಿಡ್ ಆದರೆ ನೈನ್ ಪಾಯಿಂಟ್ ಟೂ ಫೈವಿಂದ ಸ್ಟಾರ್ಟ್ ಆಗುತ್ತೆ, other than salary nine point four zero. Okay, thirty five lakhs to seventy five lakhs rate of interest salary ಅವರಿಗೆ nine point five zero, other than salary nine point six five ಆಗುತ್ತೆ. ಅಬೌವ್ ಎಪ್ಪತ್ತೈದು ಲಕ್ಷ, ಎಪ್ಪತ್ತೈದು ಲಕ್ಷದ ಮೇಲ್ಗಡೆ ಇದ್ದರೆ ಸ್ಯಾಲ್ರಿ ಅವರಿಗೆ nine point six zero percent, ಅದೇ other than salary nine point seven five interest rate ಆಗುತ್ತೆ. ಇದರ ಜೊತೆಗೆ ನೀವು ಮತ್ತೊಂದು ಮೇನ್ಲಿ ಏನು ತಿಳ್ಕೊಳ್ಬೇಕಂತ ಹೇಳಿದ್ರೆ ಪ್ರಾಸೆಸಿಂಗ್ ಫೀಸ್.
ಲೋನ್ ಪ್ರೊಸೆಸಿಂಗ್ ಫೀಸ್ ಏನಪ್ಪ ಅಂತ ಹೇಳಿದರೆ zero point five zero of the loan amount. ಅಂದರೆ ನೀವೀಗ ಒಂದು ಲಕ್ಷ ಲೋನಿಗೆ ಐನೂರು ರೂಪಾಯಿ ತನಕ ಪ್ರೊಸೆಸಿಂಗ್ ಚಾರ್ಜಸನ್ನು ಡೆಬಿಟ್ ಮಾಡ್ತಾರೆ. ನೀವು ಎಷ್ಟು ಲೋನ್ ತಗೊಳ್ತೀರ ಇಂಟು ಫೈವ್ ಹಂಡ್ರೆಡ್ ರುಪೀಸ್ ಮಾಡಿದರೆ ನಿಮಗೆ ಟೋಟಲ್ ಪ್ರೊಸೆಸಿಂಗ್ ಫೀಸ್ ಏನಂತ ಬರುತ್ತೆ. ನಾರ್ಮಲಿ ಬೇರೆ ನ್ಯಾಷನಲೈಸ್ಡ್ ಬ್ಯಾಂಕಲ್ಲೆಲ್ಲ ಆದರೆ ಒಂದು ಮ್ಯಾಕ್ಸಿಮಮ್ ಕ್ಯಾಪ್ ಇರುತ್ತೆ. Okay, for loan amount into zero point five zero percent ಎಷ್ಟು ಲೋನ್ ಅಮೌಂಟ್ ಇದೆ ಅದರ ಮೇಲೆ ಬರುತ್ತೆ. ಒಂದು ಕ್ಯಾಪ್ ಇರುತ್ತೆ, ಹದಿನೈದು ಸಾವಿರನೋ ಇಪ್ಪತ್ತು ಸಾವಿರನೋ ಇಪ್ಪತ್ತೈದು ಸಾವಿರ. ಇಲ್ಲಿ ಆ ಕ್ಯಾಪ್ ಇಲ್ಲ. It means ನೀವು ಜಾಸ್ತಿ ಜಾಸ್ತಿ ಲೋನ್ ತಗೊಳ್ತಾ ಹೋದಾಗ ಪ್ರೊಸೆಸಿಂಗ್ ಫೀಸ್ ಅದ್ರ ಮೇಲೇ ಜಾಸ್ತಿ ಪ್ರೊಸೆಸಿಂಗ್ ಫೀಸ್ ಏನಿದೆ ಲೋನ್ ಅಮೌಂಟ್ ಮೇಲೆ ಚಾರ್ಜ್ ಆಗ್ತಾ ಹೋಗುತ್ತೆ. ಅಲ್ಲಿ ಮ್ಯಾಕ್ಸಿಮಮ್ ಕ್ಯಾಪ್ ಇರೋದಿಲ್ಲ. I hope ನಿಮಗೆ ಇಂಟ್ರೆಸ್ಟ್ ರೇಟ್ ಬಗ್ಗೆ ಒಂದು ಐಡಿಯಾಸ್ ಬಂದಿರುತ್ತೆ ಅಂತ ತಿಳ್ಕೊಳ್ತಾ ಮುಂದೆ ಡಾಕ್ಯುಮೆಂಟ್ಸ್ ಏನು ಏನೆಲ್ಲ ಬೇಕಾಗುತ್ತೆ ಅದರ ಬಗ್ಗೆ ನಾವು ನೋಡ್ಕೊಂಡು ಬರುವ. ಓಕೆ, ಡಾಕ್ಯುಮೆಂಟ್ಸ್ ಏನಂದರೆ ಅಪ್ಲಿಕೇಶನ್ ಫಾರ್ಮ್ ಕೊಡಬೇಕಾಗುತ್ತೆ, that's common. Identity proof and address proof ಎಲ್ರಿಗೂ ಕಾಮನ್ ಇರುತ್ತೆ. PAN card, Aadhaar card, driving licence ಏನಾದರೂ ಕೊಡಬೇಕು. Bank statement last six month, it is very important. ಏನಪ್ಪ ಅಂತ ಹೇಳಿದ್ರೆ ನಿಮ್ಮ ಸ್ಯಾಲ್ರಿ ಎಲ್ಲಿ ಕ್ರೆಡಿಟ್ ಆಗುತ್ತೆ ಆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕಾಗುತ್ತೆ. ಇನ್ ಕೇಸ್ ನೀವು ಸ್ಯಾಲ್ರಿ ಅಲ್ಲದೆ ಅದರದ್ದೇನೆಂದರೆ ನಿಮ್ಮ ಬಿಸ್ನೆಸ್ ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಇನ್ಕಮ್ ಆಗಿದ್ದಿದ್ರೆ ನಿಮ್ಮ ಬಿಸ್ನೆಸ್ ಹಣ ಎಲ್ಲಿ ಬರ್ತಾ ಇದೆ, ಬಿಸ್ನೆಸ್ ಕರೆಂಟ್ ಅಕೌಂಟ್ ಸ್ಟೇಟ್ಮೆಂಟ್ ಕೊಡಬೇಕಾಗುತ್ತೆ. ಸ್ಯಾಲ್ರಿ ಸ್ಲಿಪ್ ತ್ರೀ ಮಂತ್ಸ್. ಇಲ್ಲಿ ನೀವು I C I C ಬ್ಯಾಂಕಲ್ಲಿ ನಿಮ್ಮ ಸ್ಯಾಲ್ರಿ ಅಕೌಂಟ್ ಇದ್ದರೆ you need not to give any salary certificate. Other than ನಿಮ್ಮ ಸ್ಯಾಲ್ರಿ ಅಕೌಂಟ್ ಬೇರೆ ಬ್ಯಾಂಕಲ್ಲಿ ನೀವು ಮೇಂಟೈನ್ ಮಾಡ್ತಾ ಇದ್ದರೆ ಲಾಸ್ಟ್ ಮೂರು ತಿಂಗಳ ಸ್ಟೇಟ್ಮೆಂಟನ್ನು, ಸ್ಯಾಲ್ರಿ ಸ್ಲಿಪ್ಪನ್ನು ನೀವು ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಪ್ರೊಸೆಸಿಂಗ್ ಫೀಸ್ ಚೆಕ್, ಇದು ನೀವು ಮೊದಲೇ ಕೊಟ್ಟಿರಬೇಕಾಗತ್ತೆ. ಲೋನ್ ಅಪ್ಲಿಕೇಶನ್ ಹಾಕುವಾಗಲೇ ಪ್ರೊಸೆಸಿಂಗ್ ಫೀ ಏನು ಬರುತ್ತೆ ಅದಕ್ಕೆ ಸರಿಯಾಗಿರುವಂಥ ಒಂದು ಚೆಕ್ಕನ್ನು ಕೊಡಬೇಕಾಗುತ್ತೆ. ಆಮೇಲೆ ಸ್ಯಾಲ್ರಿ ಕೇಸ್ ಆದರೆ ಫಾರ್ಮ್ ಸಿಕ್ಸ್ಟೀನ್ ಅಥವಾ ಇನ್ಕಮ್ ಟ್ಯಾಕ್ಸ್ ರಿಟರ್ನನ್ನು ನೀವು ಕೊಡಬೇಕು. ಇದಿಷ್ಟು ಸ್ಯಾಲ್ರಿ ಅವರಿಗಾದರೆ, ಬಿಸ್ನೆಸ್ನವರಿಗೆ ಪ್ರೂಫ್ ಆಫ್ ಬಿಸ್ನೆಸ್ ಎಕ್ಸಿಸ್ಟೆನ್ಸ್ ಅಂದರೆ ನೀವು ಏನು ಬಿಸ್ನೆಸ್ ಮಾಡ್ತಿದ್ದೀರಾ ಅದಕ್ಕೆ ಒಂದು ಪ್ರೂಫ್ ಕೊಡಬೇಕಾಗುತ್ತೆ. ಟ್ರೇಡ್ ಲೈಸೆನ್ಸ್ ಆಗಿರ್ಬೋದು, ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಿರ್ಬೋದು, ಎನಿ ರಿಜಿಸ್ಟ್ರೇಷನ್ಸ್, ನಿಮ್ಮ ಬಿಸ್ನೆಸ್ಗೆ ಏನೆಲ್ಲ ರಿಜಿಸ್ಟ್ರೇಷನ್ ಅಪ್ಲೈ ಆಗುತ್ತೆ ಅದನ್ನು ಕೊಡಬೇಕಾಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ಇದು ಮೂರು ಮೂರು ವರ್ಷದಿಂದ ನಿಮ್ಮ ಬಿಸ್ನೆಸ್ ರನ್ನಿಂಗಲ್ಲಿ ಇರಬೇಕು, ಆವಾಗ ಮಾತ್ರ ಈ ಹೋಮ್ ಲೋನ್ಗೆ ಎಲಿಜಿಬಲ್ ಆಗ್ತೀರಿ. ಮತ್ತು ಬಿಸ್ನೆಸ್ ಪ್ರೊಫೈಲ್, ನೀವು ಬಿಸ್ನೆಸ್ಸಲ್ಲಿದ್ದರೆ ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಇದ್ದರೆ ನಿಮ್ಮ ಬಿಸ್ನೆಸ್ ಏನಪ್ಪ ಏನಂತ ಹೇಳಿ ಒಂದು ಬಿಸ್ನೆಸ್ ಪ್ರೊಫೈಲ್ ಬರುತ್ತಲ್ವ, ಅದನ್ನೊಂದು ಕೊಡಬೇಕಾಗುತ್ತೆ. The next thing ಏನಪ್ಪ ಅಂತ ಹೇಳಿದರೆ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನನ್ನು ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಕಂಪ್ಯೂಟೇಷನ್ ಆಫ್ ಇನ್ಕಮ್ ಇರುತ್ತೆ, plus balance sheet and P and L account ಇರುತ್ತೆ.
ಈ ಇಷ್ಟು ಡಾಕ್ಯುಮೆಂಟ್ ನಿಮ್ಮ ಇನ್ಕಮ್ ಎಸ್ಟಾಬ್ಲಿಷ್ ಮಾಡಬೇಕಾದ್ರೆ ಕೊಡಬೇಕಾಗಿರೋ ಡಾಕ್ಯುಮೆಂಟ್. ಇದಲ್ಲದೆ ನೀವು if you are purchasing house, ಮನೆ ಪರ್ಚೇಸ್ ಮಾಡ್ತಾಯಿದ್ರೆ ಸೇಲ್ ಅಗ್ರಿಮೆಂಟ್ ಕೊಡಬೇಕಾಗುತ್ತೆ. ಅದೇ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರೆ ನೀವು ಎಸ್ಟಿಮೇಷನ್, ಆ ಮನೆಗೆ ಎಷ್ಟು ಖರ್ಚಾಗುತ್ತೆ ಅಂತ ಒಂದು ಎಸ್ಟಿಮೇಷನ್ ಕೊಡಬೇಕಾಗುತ್ತೆ. ಆ್ಯಂಡ್ ಲೀಗಲ್ ಒಪಿನಿಯನನ್ನು ಬ್ಯಾಂಕ್ನವರೇ ಅವರು ಮಾಡ್ಕೊಳ್ತಾರೆ. ಇದರ ಚಾರ್ಜಸ್ ಕೂಡ ನಿಮಗೆ ಸಪ್ರೇಟ್ ಬರಲಿಕ್ಕಿದೆ. Along with that valuation report ಕೂಡ ಬ್ಯಾಂಕ್ನವರೇ ಅವರು ಅಪ್ರೂವ್ಡ್ ವ್ಯಾಲ್ಯೂರ್ ಇರ್ತಾರೆ, ಅವ್ರ ಹತ್ರ ಮಾಡಿಸ್ಕೊಳ್ತಾರೆ. ಆ್ಯಂಡ್ ಇಲ್ಲಿ ಡಾಕ್ಯುಮೆಂಟ್ಸಲ್ಲಿ ಒಂದು ಮಿಸ್ಸಿಂಗ್ ಇದೆ, ಏನಪ್ಪ ಅಂತ ಹೇಳಿದರೆ ಲೋನ್ ಸ್ಟೇಟ್ಮೆಂಟ್ಸ್. ನಿಮ್ಮ ಎಕ್ಸಿಸ್ಟಿಂಗ್ ಲೋನ್ ಏನಾದರೂ ನೀವು ತಗೊಂಡಿದ್ದರೆ, I C I C bank ಬಿಟ್ಟು ಬೇರೆ ಲೋನ್ ಏನಾದರೂ ನಿಮ್ಮಲ್ಲಿ ಇದ್ದರೆ ಅದರ ಒಂದು ವರ್ಷದ ಸ್ಟೇಟ್ಮೆಂಟನ್ನು ನೀವು ಇದ್ರ ಜೊತೆಗೆ ಕೊಡಬೇಕಾಗುತ್ತೆ. ಇದಿಷ್ಟು ನೀವು ಕೊಟ್ಟರೆ ನಿಮ್ಮ ಹೋಮ್ ಲೋನ್ ಡಾಕ್ಯುಮೆಂಟ್ಸ್ ಏನಿದೆ ಅದು ಕಂಪ್ಲೀಟ್ ಆಗುತ್ತೆ. ಈ ಲೋನ್ ಬಗ್ಗೆ ನನ್ನ ಒಪಿನಿಯನ್ ಏನಂತ ಅಂತ ಹೇಳಿದ್ರೆ, first thing is interest rate. Interest rate ಏನಿದೆ ನೈನ್ ಪಾಯಿಂಟ್ ಟೂ ಫೈವಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಮ್ಯಾಕ್ಸಿಮಮ್ ಜನ, ಮ್ಯಾಕ್ಸಿಮಮ್ ಪೀಪಲ್ ಎಲ್ಲಿ ಕ್ಯಾಟಗರೈಸ್ ಆಗ್ತಾರೆ ಅಂತ ಹೇಳಿದ್ರೆ ಬಿಲೋ ಸೆವೆನ್ ಫಿಫ್ಟಿ ಇರುತ್ತೆ. ಓಕೆ, ಬಿಲೋ ಸೆವೆನ್ ಫಿಫ್ಟಿ ಇದ್ದರೆ ಸ್ಯಾಲ್ರಿ ಕ್ಲಾಸ್ಗೆ ಸೆವೆನ್ ಪಾ ನೈನ್ ಪಾಯಿಂಟ್ ಟೂ ಫೈವಿಂದ ಸ್ಟಾರ್ಟ್ ಆಗುತ್ತೆ. ಅದೇ ನೀವು ನೆ ಬೇರೆ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಕಂಪೇರ್ ಮಾಡಿದರೆ ಏಯ್ಟ್ ಪಾಯಿಂಟ್ ಫೈವ್, ಏಯ್ಟ್ ಪಾಯಿಂಟ್ ಸಿಕ್ಸಿಂದ ಕೂಡ ಲೋನ್ಗಳು ಸಿಗ್ತಾ ಇದೆ. ಆದ್ದರಿಂದ point seven five to point eight five percentage yearly basis ಮೇಲೆ ನಿಮಗೆ ಜಾಸ್ತಿ ಚಾರ್ಜ್ ಮಾಡ್ತಾ ಇದ್ದಾರೆ. ಇದು ಹೋಮ್ ಲೋನ್ ಯಾವತ್ತು ಲಾಂಗ್ ಟರ್ಮ್ ಇರೋದ್ರಿಂದ ಪ್ಲಸ್ ಲೋನ್ ಅಮೌಂಟ್ ಕೂಡ ಜಾಸ್ತಿ ಇರೋದ್ರಿಂದ ಇದು ಪಾಯಿಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ತುಂಬ ಕಾಸ್ಟ್ಲಿ ಬೀಳುತ್ತೆ. ಇದ್ರ ಜೊತೆಗೆ ಪ್ರೊಸೆಸಿಂಗ್ ಫೀಸ್ ಏನಿದೆ zero point five zero on loan amount, ಇದರಲ್ಲಿ ಮ್ಯಾಕ್ಸಿಮಮ್ ಕ್ಯಾಪ್ ಇಲ್ಲ. ಸೊ ಈ ಎರಡು ನೆಗೆಟಿವ್ ಪಾಯಿಂಟ್ಸ್ ನನಗೆ ಈ ಹೋಮ್ ಲೋನಲ್ಲಿ ತೋರ್ತಾ ಇದೆ. So when you are applying please think about this two. ಇದಿಷ್ಟು ಹೇಳ್ತಾ ನಾನು I C I C home ಲೋನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೀವು ನಮ್ಮ ಚಾನಲನ್ನು ಯಾಕೆ ಸಬ್ಸ್ಕ್ರೈಬ್ ಮಾಡಬೇಕಂತ ಹೇಳಿದ್ರೆ, ಇಲ್ಲಿ ನಾವು loan, be it housing loan, business loan, mortgage loan ಮತ್ತು ಸಿಬಿಲ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕಂಟಿನ್ಯೂಸ್ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅದಕ್ಕೋಸ್ಕರ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಬೋದು. Thank you.